Welcome to my channel. Today special ಗಿಣ್ಣನ್ನ. ಬೇಕಾದ ಪದಾರ್ಥಗಳು: ಅಕ್ಕಿ, ಹಾಲು, ಕಡಲೆ ಬೀಜ, ತೆಂಗಿನಕಾಯಿ ಪೀಸ್, ಬೆಲ್ಲ, ಏಲಕ್ಕಿ ಪುಡಿ. ಮಾಡುವ ವಿಧಾನ: ಮೊದಲಿಗೆ ಒಂದು ಲೋಟ ಅಕ್ಕಿಯನ್ನು ತೊಳೆದುಕೊಂಡು ಎರಡೂವರೆ ಲೋಟದಷ್ಟು ನೀರನ್ನು ಹಾಕಿ ಎರಡು ವಿಸಲ್ ಕೂಗಿಸಿಕೊಳ್ಳಬೇಕು. ಮತ್ತೊಂದು ಕಡೆ ಒಂದು ಕಪ್ ಕಡಲೆ ಬೀಜ ತಣ್ಣಗಾದ ನಂತರ ಸಿಪ್ಪೆ ತೆಗೆದುಕೊಳ್ಳಬೇಕು. ಈ ಹದಕ್ಕೆ ಹುರಿದುಕೊಳ್ಳಬೇಕು. ಮತ್ತೊಂದು ಕಡೆ ಬೆಲ್ಲವನ್ನು ಕರಗಿಸಿಕೊಳ್ಳೋಣ. ಒಂದು ಲೋಟದಷ್ಟು ನೀರನ್ನು ಹಾಕಿ ಮತ್ತೊಂದು ಕಡೆ ಎರಡು ವಿಸಲ್ ಆಗಿದೆ, ನೋಡಬಹುದು. ಮತ್ತೊಂದು ಕಡೆ ಬೆಲ್ಲದ ನೀರು ಕುದಿಯುತ್ತಿದೆ. ವಿಸಲ್ ಹಾರಿದ ನಂತರ ಬೆಲ್ಲದ ನೀರನ್ನು ಸೇರಿಸೋಣ. ಚೆನ್ನಾಗಿ ಮಿಕ್ಸ್ ಮಾಡಿ. ತೆಂಗಿನಕಾಯಿ ಪೀಸ್, ಸಿಪ್ಪೆಯನ್ನು ತೆಗೆದಂಥ ಕಡಲೆ ಬೀಜ, ಏಲಕ್ಕಿ ಪುಡಿ ಮತ್ತು ಹಾಲು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ನಾನು ಬೇರೆ ಪಾತ್ರೆಗೆ ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತಿದ್ದೇನೆ. ಚೆನ್ನಾಗಿ ಮಿಕ್ಸ್ ಆದ ಬಳಿಕ ಅನ್ನ ಬೆಂದಷ್ಟು ತುಂಬ ಚೆನ್ನಾಗಿರುತ್ತದೆ. ಇದನ್ನು ರಾತ್ರಿ ಮಾಡಿ ಬೆಳಿಗ್ಗೆ ತಿಂದರೆ ತುಂಬ ಚೆನ್ನಾಗಿರುತ್ತದೆ. ಮತ್ತೊಂದು ಕಡೆ ಒಗ್ಗರಣೆ ಮಾಡಿಕೊಳ್ಳೋಣ. ಒಂದು ಚಮಚ ತುಪ್ಪ, ಐದು ಬಾದಾಮಿ, ಐದು ಗೋಡಂಬಿ, ನಾಲ್ಕರಿಂದ ಐದು ದ್ರಾಕ್ಷಿಯನ್ನು ಹಾಕಿ ಹುರಿದು ಕಂದು ಬಣ್ಣ ಬಂದ ನಂತರ ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ನೋಡಬಹುದು, ಈ ಹದಕ್ಕೆ ಬಂದಿದೆ. ಸವಿಯಲು ಸಿದ್ಧವಾಗಿದೆ ಗಿಣ್ಣನ್ನ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.